ಪ್ರೀತಿಯ ಗೆಳೆಯರೆ, ಅರವತ್ತು ವರ್ಷ ವಯಸ್ಸಾದ ನಂತರ ಅರಳು ಮರಳು ಅಂತ ಕೇಳಿರ್ತೀರಲ್ವಾ? ಅಲ್ಲ, ದಾರಾ ಬಂದರು ಹೇಳ್ತಾರೆ ಮರಳಿ ಅರಳು ಅಂತ. ಅರವತ್ತು ವರ್ಷ ವಯಸ್ಸಾದ ನಂತರ ಏನಾಗುತ್ತೆ, ಮನುಷ್ಯನಲ್ಲಿ ದೇಹ ಚೈತನ್ಯ ಕಡಿಮೆ ಆಗ್ತಾ ಬರುತ್ತೆ. ಕೆಲವು ವಿಟಮಿನ್ಸು ಮಿನರಲ್ಸು ಅಬ್ಸಾರ್ಪ್ಷನ್ ಸರಿಯಾಗಿ ಆಗಲ್ಲ. ಸೊ ಯಾವ ಯಾವ ಆರು ವಿಟಮಿನ್ಸು ಮತ್ತು ಮಿನರಲ್ಸ್ ಕಡಿಮೆ ಆಗೋದ್ರಿಂದ ದೇಹಶಕ್ತಿ ಕಡಿಮೆ ಆಗುತ್ತೆ, ಎನರ್ಜಿ ಕಡಿಮೆ ಆಗುತ್ತೆ, ಬ್ರೈನ್ ಫಂಕ್ಷನ್ ಕಡಿಮೆ ಆಗುತ್ತೆ, ನಿಶಕ್ತಿ ಆಗುತ್ತೆ, ದೇಹದಲ್ಲಿ ಶಕ್ತಿ ಇರಲ್ಲ. ಸೊ ಅವನ್ನ ಯಥೇಚ್ಛವಾಗಿ ಬಳಸಿದ್ರೆ ಹೇಗೆ ಮತ್ತೆ ನವ ಚೈತನ್ಯದಿಂದ ಅರವತ್ತು ವರ್ಷ ವಯಸ್ಸಾದರೂ ಜೀವನ ನಡೆಸ್ಬೋದು ಅದಕ್ಕೆ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ ಗೆಳೆಯರೆ. ಪೂರ್ತಿ ವಿಡಿಯೋ ನೋಡಿ. ನಾನು ಡಾಕ್ಟರ್ ಮುರಳೀಧರ್ ಅಂತ ಮುನ್ನೂರ ನಾನ್ನೂರ ಅರವತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಅರವತ್ತು ವರ್ಷ ವಯಸ್ಸಂತ ನಂಬರ್ ಒನ್ ವೈಟಮಿನ್ ಯಾವುದಪ್ಪ ಕಡಿಮೆ ಆಗೋದ್ರೆ ವೈಟಮಿನ್ ಬಿ ಟ್ವೆಲ್ವ್ ಅಂತ ಹೇಳ್ತೀವಿ. ವೈಟಮಿನ್ ಬಿ ಟ್ವೆಲ್ ನ್ಯೂರೋಟ್ರೋಪಿಕ್ ವಿಟಮಿನ್ ಅಂತ ಹೇಳ್ತೀವಿ, ಮಿಥೈಲ್ ಕೊಬಾಲಮಿನ್ ಅಂತ ಹೇಳ್ತೀವಿ ಗೆಳೆಯರೆ. So vitamin B twelve deficiency ಆದರೆ ವೈಟಮಿನ್ ಬಿ ಟ್ವೆಲ್ ಭಾಳ ನ್ಯೂರೋಟ್ರೋಪಿಕ್ ಅಂತ ಯಾಕೆ ಹೇಳ್ತೀವಿ, ನರ್ವ್ಸ್ ಹೆಲ್ತ್ಗೆ, ನರ್ವ್ ರೀಜನ್ರೇಷನ್ಗೆ, ನರ್ವ್ಸು ಬ್ರೈನ್ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಆ ವಿಟಮಿನ್ ಭಾಳ ಭಾಳ ಮುಖ್ಯ. ಆ ನರ್ವ್ಸಲ್ಲಿ ಮೈಲಿನ್ ಶೀತ್ ಅಂತ ಅದು ಫಾರ್ಮೇಷನ್ಗೆ ವೈಟಮಿನ್ ಬಿ ಟ್ವೆಲ್ ಬೇಕು. ಸೊ ಬ್ರೈನ್ ಫಂಕ್ಷನ್ ಆಗೋಕ್ಕೆ ವೈಟಮಿನ್ ಬಿ ಟ್ವೆಲ್ ಬೇಕು. ಸೊ ವೈಟಮಿನ್ ಬಿ ಟ್ವೆಲ್ ಏನಕ್ಕಪ್ಪ ಕಡಿಮೆ ಆಗುತ್ತೆ ವಯಸ್ಸಾದ್ರೆ, ಒಂದು ವೆಜಿಟೇರಿಯನ್ಸಲ್ಲಿ ವೆಜಿಟೇರಿಯನ್ಸ್ ಭಾಳ ಕಡಿಮೆ. ಸೊ ವೆಜಿಟೇರಿಯನ್ಸಲ್ಲಿ ಸಾಧಾರಣ ಕಡಿಮೆ ಆಗುತ್ತೆ, ಅರವತ್ತು ವರ್ಷ ಆದ್ಮೇಲೆ ಇನ್ನೂ ಕಡಿಮೆ ಆಗುತ್ತೆ. ಏನಕ್ಕೆ ಅರವತ್ತು ವರ್ಷ ಆದ್ಮೇಲೆ ಭಾಳ ಕಡಿಮೆ ಅಂತಂದರೆ ವೈಟಮಿನ್ ಬಿ ಟ್ವೆಲ್ ಅಬ್ಸಾರ್ಪ್ಷನ್ ಹಾಕಿ ಸ್ಟೊಮಕಲ್ಲಿ ಕೆಲವು ಆ್ಯಸಿಡ್ ಎಲ್ಲ ಪ್ರೊಡ್ಯೂಸ್ ಆಗುತ್ತೆ. ಆ್ಯಸಿಡ್ ಸರಿಯಾಗಿ ಪ್ರೊಡ್ಯೂಸ್ ಆಗಲ್ಲ. ನಿಮ್ಗೆ ಗೊತ್ತಂಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ನಿಮ್ಮ G I T gastrointestinal system ಏನಿದೆ ಟ್ರ್ಯಾಕ್ಟು, ಅದರಲ್ಲೂ ಕೂಡ ನಿಮಗೆ ಡೈಜೆಸ್ಟಿವ್ ಎಂಜೈಮ್ಸ್ ಕಡಿಮೆ ಆಗುತ್ತೆ, ಡೈಜೆಷನ್ ಪವರ್ ಕಡಿಮೆ ಆಗುತ್ತೆ, ಅಬ್ಸಾರ್ಪ್ಷನ್ ಕೆಪಾಸಿಟಿ ಕಡಿಮೆ ಆಗುತ್ತೆ. ಸೊ ನ್ಯಾಚುರಲ್ ನೀವು ತಿನ್ನೋ ಆಹಾರ ಪದಾರ್ಥ ನೀವು ಯಂಗೇಜಲ್ಲಿ ಎಷ್ಟು ಸೇವಿಸ್ತಾ ಇದ್ರಿ, ಬಾಡಿಗೆ ಫಸ್ಟ್ ಇನ್ಪುಟೇ ಕಡಿಮೆ ಆಗುತ್ತೆ. ನೀವು ವಯಸ್ಸಾದ ಅಷ್ಟೊಂದು ಹಸಿವಿರಲ್ಲ ತಿನ್ನೋಕೆ ಮನುಷ್ಯನಲ್ವಾ. ಸೊ ತಿನ್ನೋದೇ ಕಡಿಮೆ, ತಿಂದಿದ್ದು ಒಟ್ಟು ಜೀರ್ಣ ಆಗಲ್ಲ, ಜೀರ್ಣಶಕ್ತಿ ಕಡಿಮೆ. ಸೊ ಹಾಗಾಗಿ ಡೈಜೆಷನ್ ಆಗೋದು ಕಡಿಮೆ, ಡೈಜೆಷನ್ ಅಬ್ಸಾರ್ಪ್ಷನ್ ಆಗೋದು ಕಡಿಮೆ, ಅದು ಹೋಗಿ ನಿಮಗೆ ಕೆಲಸ ಮಾಡಬೇಕು ಅದು ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಅದು ಏಜಿಂಗ್ ಪ್ರೊಸೆಸ್ ಎಲ್ಲರಿಗೂ ಆಗುವಂಥದ್ದು. ವಯಸ್ಸಾಗ್ತಾ ಆಗ್ತಾ ಹೇಗೆ ತಲೆ ಕೂದಲು ಬೆಳಗಾಗುತ್ತೆ, ಚರ್ಮ ಸುಕ್ಕಿಡುತ್ತೆ, ಕಣ್ಣು ಮಂಜಾಗುತ್ತೆ, ಕೆಟ್ರಾಕ್ಟ್ ಆಗುತ್ತಲ್ವಾ, ಅದೇ ರೀತಿ ಹೊಟ್ಟೆಯಲ್ಲೂ ಕೂಡ ನಿಮ್ಮ ಜಿ ಐ ಟಿ ಅಂತ ಹೇಳ್ತೀವಲ್ಲ, ಗ್ಯಾಸ್ಟ್ರೋಇಂಟೆಸ್ಟೈನಲ್ ಸಿಸ್ಟಮಲ್ಲೂ ಕೂಡ ಅಬ್ಸಾರ್ಪ್ಷನ್ ಕೆಪಾಸಿಟಿ, ಡೈಜೆಷನ್ ಕೆಪಾಸಿಟಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ವೈಟಮಿನ್ ಬಿ ಟ್ವೆಲ್ ಅರವತ್ತು ವರ್ಷ ಆದವರು ಸಪ್ಲಿಮೆಂಟ್ಸ್ ತೊಗೊಳೋದು ಒಳ್ಳೆಯದು. ಸೊ ಸಪ್ಲಿಮೆಂಟ್ಸು ನೀವು ಮಾತ್ರೆ ರೂಪದಲ್ಲಿ ತೊಗೋಬೋದು, ಸಬ್ಲಿಂಗ್ವಲ್ ಮಾತ್ರೆ ಬರುತ್ತೆ, ಕೆಲವು ಇಂಜೆಕ್ಷನ್ಸ್ ಕೂಡ ಕೊಡ್ತೀವಿ. ಸೊ ಈ ರೀತಿ ತೊಗೊಂಡಾಗ ಏನಂತ ವೈಟಮಿನ್ ಬಿ ಟ್ವೆಲ್ ಲೆವೆಲು ಜಾಸ್ತಿ ಆಗುತ್ತೆ. ಸೊ ವೈಟಮಿನ್ ಬಿ ಟ್ವೆಲ್ ಕಡಿಮೆ ಇದ್ದರೆ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಒಂದು ಟಿಂಗ್ಲಿಂಗ್ ಮತ್ತು ಬೆರಳ ಜೂ ಹಿಡಿಯೋದು, ಮರಡ್ದಂಗೆ ಆಗೋದು, ಪಾದದಲ್ಲಿ ಉರಿ ಬಂದಂಗೆ ಆಗೋದು, ಕೆಲವರಿಗೆ ನ್ಯೂರೋಪತಿ ಅಂತ ಯಾವ ಥರ ಆಗುವಂಥದ್ದೆಲ್ಲ ಆಗುತ್ತೆ, ನರ್ವ್ಸ್ ಪ್ರಾಬ್ಲಮ್ ಆಗುವಂಥದ್ದು ಜಾಸ್ತಿ. ಸೊ ಬ್ರೈನ್ ಫಂಕ್ಷನ್ ಕೂಡ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ವೈಟಮಿನ್ ಬಿ ಟ್ವೆಲ್ನ ಅರವತ್ತು ವರ್ಷ ದಾಟಿದವರು ಅದ್ರ ಬ್ಲಡ್ ಚೆಕ್ ಮಾಡಿಸ್ಕೊಳ್ಳೋದು ಭಾಳ ಒಳ್ಳೆಯದು. Vitamin B twelve blood check ಮಾಡಿದ್ರೆ ಎಷ್ಟು ವ್ಯಾಲ್ಯೂ ಅಂತ ಗೊತ್ತಾಗುತ್ತೆ. ಭಾಳ ಜನಕ್ಕೆ ಕಡಿಮೆ ಇದೆ ಇಂಡಿಯಾದಲ್ಲಿ. ಸೊ ಅದನ್ನು ತೊಗೊಂಡ್ರೆ ಏನಾಗುತ್ತೆ, ನಿಮಗೆ ನರ್ವ್ಗಳ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ, ಆ ಟಿಂಗ್ಲಿಂಗ್ ನಮ್ಮ ಸೆನ್ಸೇಷನ್ ಕಡಿಮೆ ಆಗುತ್ತೆ, ಬ್ರೈನ್ ಫಂಕ್ಷನ್ ಚೆನ್ನಾಗುತ್ತೆ, ಒಂಥರ ಮೆಮೊರಿ ಲಾಸ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ವೈಟಮಿನ್ ಬಿ ಟ್ವೆಲ್ನ ಅರವತ್ತು ವರ್ಷ ವಯಸ್ಸಾದರೂ ಸ್ವಲ್ಪ ಸಪ್ಲಿಮೆಂಟೇಷನ್ ತೊಗೊಳೋದು ಭಾಳ ಒಳ್ಳೆಯದು. ನಂಬರ್ ಟು ವೈಟಮಿನ್ ಅಂದರೆ ವೈಟಮಿನ್ ಡಿ.
ಸೊ ವೈಟಮಿನ್ ಡಿ ನಿಮ್ಗೆ ಗೊತ್ತಿರೋ ಹಾಗೆ ಬೋನ್ ಹೆಲ್ತ್ಗೆ, Calcium ಮೆಟಬಾಲಿಸಮ್ಗೆ ಭಾಳ ಅನುಕೂಲ. ಬೋನ್ ಸ್ಟ್ರಾಂಗ್ ಆಗಿರೋಕೆ ವೈಟಮಿನ್ ಡಿ ಬೇಕು. ಮೂಡ್ ಮೂಡ್ ಮೇಂಟೆನೆನ್ಸ್ಗೂ ಮೂಡ್ನ ಕೂಡ ಮೇಂಟೈನ್ ಮಾಡುತ್ತೆ. ಬಾಡಿ ಇಮ್ಯುನಿಟಿಗೆ ಅಲ್ವಾ, ನಿಮ್ಗೆ ಗೊತ್ತಂಗೆ ವಯಸ್ಸಾಗ್ತದೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಯ್ತು ಮನುಷ್ಯನಿಗೆ. ಸೊ ಡಯಾಬಿಟೀಸ್ ಇರುತ್ತೆ, ಥೈರಾಯ್ಡ್ ಇರುತ್ತೆ, ಮಲ್ಟಿಪಲ್ ಹೆಲ್ತ್ ಇಶ್ಯೂಸ್ ಇರುತ್ತೆ. ಸೊ ಹಾಗೆ ಬಾಡಿ ಇಮ್ಯುನಿಟಿ ಕೂಡ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ವೈಟಮಿನ್ ಡಿ ಮಾತ್ರ ಭಾಳ ಇಂಪಾರ್ಟೆಂಟ್ ಇಮ್ಯುನಿಟಿಗೆ. ವೈಟಮಿನ್ ಡಿ ಕುರಿತಾಗಿ ಒಂದು ಪೂರ್ತಿ ವೀಡಿಯೋ ಮಾಡಿದ್ದೆ, ದಯವಿಟ್ಟು ತಾವು ನೋಡಿ. ವೈಟಮಿನ್ ಬಿ ಟ್ವೆಲ್ದು ವೀಡಿಯೋ ಮಾಡಿದೆ, ಎಂಟು ವೀಡಿಯೋದು ಹಾಕಿತ್ತು, ನಾವು ಎರಡು ನೋಡಿ ತಾವು. ಅವಾಗ ಸಾವಿರಾರು ವ್ಯೂಸ್ ಆಗಿದೆ ಎರಡು. ಸೊ ವೈಟಮಿನ್ ಡಿ ಕಡಿಮೆ ಆದಷ್ಟು ನಮ್ಗೆ ಯಾವಾಗಲೂ ಹೇಳ್ದಂಗೆ Bone health ಕಡಿಮೆ ಆಗ್ತದೆ. ವೈಟಮಿನ್ ಡಿ ಏನಕ್ಕೆ ವಯಸ್ಸಾದ ಕಡಿಮೆ ಆಗ್ತದೆ ಅಂದರೆ, ಒಂದು ನಿಮ್ಗೆ ಗೊತ್ತಂಗೆ ವೈಟಮಿನ್ ಡಿ ನಮಗೆ ಸನ್ ಎಕ್ಸ್ಪೋಜರ್ ಆದಾಗ ಸ್ಕಿನ್ನಲ್ಲಿ, ಚರ್ಮದಲ್ಲಿ ಸಿನ್ಸಸ್ ಆಗುವಂಥದ್ದು, ಆಕ್ಟಿವೇಶನ್ ಆಗ್ತೀವಿ ವೈಟಮಿನ್ ಡಿ ಅಂತ ಹೇಳ್ತೀವಿ. ಸೊ ವೈಟಮಿನ್ ಡಿ ಆಕ್ಟಿವೇಶನ್ ಆಗಿ ಸ್ಕಿನ್ ಎಕ್ಸ್ಪೋಜರ್ ಭಾಳ ಇಂಪಾರ್ಟೆಂಟು. ನಿಮ್ಗೆ ಮಿನಿಮಮ್ ಒಂದು ಅರ್ಧ ಗಂಟೆ ಸ್ಕಿನ್ ಎಕ್ಸ್ಪೋಜರ್ ಅದು ಒಳ್ಳೆಯದು. ಸ್ಕಿನ್ ಎಕ್ಸ್ಪೋಜರ್ ಆದರೂ ಕೂಡ ಅಲ್ಲಿ ಸಿಂಥೆಸಿಸ್ ಆಗುವಂಥ ಪವರ್ ಕಡಿಮೆ ಆಗುತ್ತೆ ವಯಸ್ಸಾದವ್ರಿಗೆ. ಸೊ ಹಾಗಾಗಿ ವೈಟಮಿನ್ ಡಿ ಶರೀರದಲ್ಲಿ ಉತ್ಪತ್ತಿ ಆಗುವಂಥದ್ದು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ವಯಸ್ಸಾದವ್ರಿಗೆ ವೈಟಮಿನ್ ಡಿ ಡಿಫಿಷಿಯನ್ಸಿ ಬರುತ್ತೆ. ಇಂಡೈರೆಕ್ಟಾಗಿ Bone health ಕೂಡ, ಬೋನ್ ವೀಕ್ ಆಗೋದು, ಆಸ್ಟಿಯೋಪೊರೋಸಿಸ್ ಆಗುವಂಥ ಚಾನ್ಸ್ ಇರುತ್ತೆ. ಸೊ ಐವತ್ತು ವರ್ಷ ದಾಟಿದ ಮೇಲೆ ಕರ್ವ್ ಡೌನ್ ಆಗ್ತಾ ಡೌನ್ ಆಗ್ತಾ ಬರುತ್ತೆ vitamin D deficiency plus calcium deficiency ಆದಾಗ. ಸೊ ಹಾಗೆ ಬೋನ್ಸ್ ವೀಕ್ ಆಗೋದು, ಇಮ್ಯುನಿಟಿ ಎಲ್ಲ ಹೆಚ್ಚು ಕಡಿಮೆ ಆಗುವಂಥ ಆಗುತ್ತೆ. ಸೊ ಹಾಗಾಗಿ ನಿಮಗೆ ವೈಟಮಿನ್ ಡಿ ಯಥೇಚ್ಛವಾಗಿ ಸಿಗಬೇಕು ಅಂತಂದರೆ ಫೋರ್ಟಿಫೈಡ್ ಮಿಲ್ಕ್ ಬರುತ್ತೆ, ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸಲ್ಲಿರುತ್ತೆ. ಸೊ ಫಿಶಲ್ಲಿ, ಕೆಲವು ಫಿಶಲ್ಲೂ ಕೂಡ ವೈಟಮಿನ್ ಡಿ ಸಿಗುತ್ತೆ. ಸೊ ಈ ರೀತಿ ಆಹಾರ ಪದಾರ್ಥಗಳನ್ನ ಉಪಯೋಗಿಸಿದಾಗ ನಿಮ್ಗೆ ವೈಟಮಿನ್ ಡಿ ಯಥೇಚ್ಛವಾಗಿ ಸಿಗುತ್ತೆ. ದಯವಿಟ್ಟು ವರ್ಷಕ್ಕೊಂದ್ಸಲ ವೈಟಮಿನ್ ಡಿಲೂ ಕೂಡ ಬ್ಲಡ್ಡಲ್ಲಿ ಕೂಡ ಚೆಕ್ ಮಾಡಿಸ್ಕೊಳ್ಳಿ. ಬ್ಲಡ್ಡಲ್ಲಿ ನೀವು ವೈಟಮಿನ್ ಡಿ ಚೆಕ್ ಮಾಡಿಸ್ತೀವಿ ಅಂತಂದರೆ ಕಡಿಮೆ ಇದ್ದರೆ ಅದಕ್ಕೂ ಕೂಡ ಟ್ರೀಟ್ಮೆಂಟ್ ತೊಗೋಬೋದು. ಸೊ ವಾರಕ್ಕೊಂದ್ಸಲ ವೀಕ್ಲಿ ಒನ್ಸ್ ತೊಗೊಳಕ್ಕೆ ಹೇಳ್ತೀವಿ. ಇನಿಷಿಯಲ್ ಡೇಸಲ್ಲಿ ವೀಕ್ಲಿ ಒನ್ಸ್ ಏಯ್ಟ್ ವೀಕ್ಸ್ ತೊಗೊಳಕ್ಕೆ ಹೇಳ್ತೀವಿ. ಅದಾದಮೇಲೆ ತಿಂಗ್ಳಿಗೆ ಒಂದ್ಸಲಿ another full year eight months ತನಕ ತೊಗೋಬೋದು. ಸೊ ಈ ರೀತಿ ತೊಗೊಂಡಾಗ ಏನಾಗುತ್ತೆ, ನಿಮಗೆ vitamin D concentration level maintain ಆಗುತ್ತೆ. ಎಷ್ಟೊಂದು ಫಂಕ್ಷನ್ ಇದೆ ವೈಟಮಿನ್ ಡಿ ಕುರಿತಾಗಿ ನಾನು ವೀಡಿಯೋ ಮಾಡಿದ್ದೆ, ದಯವಿಟ್ಟು ವಿಡಿಯೋ ಅಂತ ನೋಡಿ ಗೆಳೆಯರೆ. ಈಗ ನಂಬರ್ ತ್ರೀ Calcium. ನಿಮ್ಗೆ ಗೊತ್ತಿದೆಯಲ್ಲ, Calcium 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 ಬಹಳ ಮುಖ್ಯ ವಯಸ್ಸಾದವ್ರಿಗೆ. ಏನಾಗುತ್ತೆ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ಆಸ್ಟಿಯೋಪೊರೋಸಿಸ್ ಆಗ್ತಾ ಆಗ್ತಾ ಮೂಳೆಗಳು ವೀಕ್ ಆಗ್ಬಿಡುತ್ತೆ, ಫ್ರೆಜೈಲ್ ಅಂತ ಸ್ವಲ್ಪ ಟಕ್ಕನ್ ಮೂಳೆ ಮುಟ್ಬಿಡುತ್ತೆ. ನಾನು ಕೂಡ ನಮ್ಮ ರಕ್ಷಾ ಸೂಪರ್ ಸ್ಪೆಷಲ್ ಹಾಸ್ಪಿಟಲ್ ನಾನು ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ಮುರಳೀಧರ್ ಅಂತ ಇಪ್ಪತ್ತೈದು ವರ್ಷದಿಂದ ತುಮಕೂರು ಪ್ರಾಕ್ಟೀಸ್ ಮಾಡ್ತೀನಿ. ನಮ್ಮ ಹಾಸ್ಪಿಟ್ಲಲ್ಲಿ ಮೊನ್ನೆ ಒಂದು ತಿಂಗಳು ಮುಂಚೆ ಒಂದು ಎಂಬತ್ನಾಲ್ಕು ವರ್ಷದ್ದು ವಯಸ್ಸು ಮುದುಕಿ ಪಾಪ ಫ್ರ್ಯಾಕ್ಚರ್ ಆಯ್ತು, ಹಿಪ್ ಜಾಯಿಂಟ್ ಆಪ್ರೇಷನ್ ಮಾಡಿದ್ವಿ. ಸೊ ವಯಸ್ಸಾಗ್ತಾ ಏನಾಗುತ್ತೆ, ಸ್ಟ್ರೆಂತ್ ಇರಲ್ಲ ನೋಡಿ. ಚಿಕ್ಕ ವಯಸ್ಸಲ್ಲಿ ಮರ್ಕೋತಿ ಆಟ ಆಡ್ತೀರಾ, ಹೈ ಜಂಪ್ ಮಾಡ್ತೀರಾ, ಲಾಂಗ್ ಜಂಪ್ ಮಾಡ್ತೀರಾ, ಏನೋ ಮಾಡ್ತೀರಾ, ಏನು ಫ್ರ್ಯಾಕ್ಚರ್ ಆಗಲ್ಲಲ್ವಾ. ಬಟ್ ಅದೇ ಏನಾಗುತ್ತೆ, ವಯಸ್ಸಲ್ಲಿ ಸ್ವಲ್ಪ ಜಾರ್ ಬಿದ್ದು ಸಾಕು. ಈಗ ವಯಸ್ಸಲ್ಲಿ ಸುಮ್ಮನೆ ಬಚ್ಚಲ್ ಜಾರ್ ಬಿದ್ದಿರ್ತಾರೆ ಪಾಪ. ನಾನು ಹೇಳಿದ ಪೇಷಂಟ್ ಸುಮ್ಮನೆ ಬಚ್ಚಲ್ ಜಾರ್ ಬಿದ್ದರೆ ಅಷ್ಟೇ ಟಕ್ಕಂತ ಮೂಳೆ ಬಂದ್ಬಿಡುತ್ತೆ. ನಡ್ಕೊಂಡು ಹೋಗ್ತೀವಿ, ಹೊಸ್ತಿಲಡು ಬಿದ್ದುಬಿಡ್ತಾರೆ, ನೈಟಿ ಹಾಕೊಂಡು ನೈಟಿನೇ ತೊಡ್ಕೊಂಡು ಬಿದ್ದುಬಿಡ್ತಾರೆ ಪಾಪ ಪೇಷಂಟ್, ಅಷ್ಟಕ್ಕೆ ಫ್ರ್ಯಾಕ್ಚರ್ ಆಗುತ್ತೆ. ಯಾಕಂದರೆ ಮೂಳೆ ಸ್ಟ್ರೆಂತ್ ಇರಲ್ಲ, ವೀಕ್ ಆಗ್ಬಿಡುತ್ತೆ. So every year around two to three percent B M ಅಂತೀವಿ, ಬೋನ್ ಮಿನರಲ್ ಡೆನ್ಸಿಟಿ ವಯಸ್ಸಾಗಿ ಡೌನ್ ಆಗ್ತಾ ಡೌನ್ ಆಗ್ತಾ ಬರುತ್ತೆ ಗೆಳೆಯರೆ. ಸೊ ಯಾಕೆ ಡೌನ್ ಆಗುತ್ತೆ ಅಂದರೆ ಅದು ಮೆಟಾಬಾಲಿಸಮ್, ದೇಹದ ಪ್ರಕೃತಿ ಇರೋದಾಗೆ, ಫಿಸಿಯಾಲಜಿ ಇರೋದಾಗೆ. ನೋಡಿ, ಒಂದು ಬ್ಯೂಟಿಫುಲ್ ಚಾರ್ಟ್ ತೋರಿಸಿದ್ರೆ ಹೇಗೆ ಹೇಗೆ ಡೌನ್ ಆಗುತ್ತೆ ಅಂತ ನಿಮ್ಗೆ ಅರ್ಥ ಆಗುತ್ತೆ ಗೆಳೆಯರೆ. ಸೊ ನೋಡಿ ಏನಾಗುತ್ತೆ ನೋಡಿ, ತರ್ಟಿ ಇಯರ್ಸ್ ತನಕ ಗ್ರೀನ್ ಝೋನ್, ತರ್ಟಿ ಇಯರ್ಸ್ ತನಕ ಮನುಷ್ಯಂದು ಬೋನ್ದು ಸ್ಟ್ರೆಂತು ರೈಸ್ ಆಗ್ತಾ ರೈಸ್ ಆಗ್ತಾ ನೋಡಿ ಮೂವತ್ತಕ್ಕೆ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಮನುಷ್ಯಗೆ. ಅದಕ್ಕೆ ನಾನು ಹೇಳ್ತೀನಿ ಮೂವತ್ತೊಳಗೆ ಮದುವೆ ಮಕ್ಕಳು ಮುಂಜೆ ಆಗಬೇಕು ಅಂತೀವಿ ಮನುಷ್ಯ ನಾನು, ಆಯಿತಾ. ಸೊ ಮೂವತ್ತರಿಂದ ಹತ್ತು ಸ್ಲೋ ಲಾಸ್ ಬಂತು, ಸ್ವಲ್ಪ ಡೌನ್ ಆಗ್ತಾ ಬರುತ್ತೆ ನೋಡಿ. ಐವತ್ತು ವರ್ಷಕ್ಕೆ ಬೀಳ್ತಾ ಏನೋ ರೆಡ್ ಝೋನ್ ಎಲ್ಲ ರ್ಯಾಪಿಡ್ ಲಾಸ್, ಸಡನ್ ಫಾಲ್ ಆಗ್ಬಿಡುತ್ತೆ ನೋಡಿ ಗೆಳೆಯರೆ.
ಅಬ್ಸರ್ವ್ ಮಾಡಿದ್ರೆ ಸಡನ್ನಾಗಿ ಫಾಲ್ ಆಗುತ್ತೆ. ಸೊ ಐವತ್ತು ವರ್ಷ ಆದ ನಂತರ ಎಸ್ಪೆಷಲಿ ಹೆಣ್ಮಕ್ಳು ಏನಂತ ಹೇಳಿ ಮುಟ್ಟು ನಿಲ್ಲುತ್ತೆ, ಋತುಸ್ರಾವ ನಿಲ್ಲುತ್ತಲ್ವಾ, ಋತು ಬಂದಾಗುತ್ತೆ. ಸೊ ಮುಟ್ಟು ನಿಂತ ನಂತರ ಹೆಣ್ಮಕ್ಳಲ್ಲಿ ಸಡನ್ನಾಗಿ ಫಾಲ್ ಆಗುತ್ತೆ. ಗಂಡು ಮಕ್ಕಳು ಆಗುತ್ತೆ, ಬರೀ ಹೆಣ್ಮಕ್ಳಲ್ಲ, ಗಂಡು ಮಕ್ಕಳು ಕೂಡ ಕೆಲವು ಹಾರ್ಮೋನ್ಸ್ ದೇಹದಲ್ಲಿ ಕಡಿಮೆ ಆಗುತ್ತೆ. ಸೊ ಹಾಗೆ ಬೋನ್ ಸ್ಟ್ರೆಂತ್ ಡೌನ್ ಆಗ್ತಾ ಡೌನ್ ಆಗ್ತಾ ಬರುತ್ತೆ ನೋಡಿ. ಅದಕ್ಕೆ ಬರ್ತಾ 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 ಬೆನ್ನು ಗೂನಾಗ್ಬಿಡುತ್ತೆ, ಮಂಡಿ ನೋವು ಇರುತ್ತೆ, ಮಂಡಿ ನೋವಿಗೆ ಏನಾಗುತ್ತೆ, ಮಂಡಿ ಬರ್ತಾ ಬರ್ತಾ ಬೆಂಡ್ ಆಗ್ಬಿಡುತ್ತೆ. ಅವೆಲ್ಲ ಆಗುವಂಥದ್ದು ಮೂಳೆಗಳು ವೀಕ್ ಆಗಿ ವೀಕ್ ಆಗುವಂಥದ್ದು ಆಸ್ಟಿಯೋಪೊರೋಸಿಸ್ ಮೇನ್ ಕಾರಣ. ಸೊ ಹಾಗಾಗಿ ಆಸ್ಟಿಯೋಪೊರೋಸಿಸ್ ಆಗೋದಕ್ಕೆ ಗೊತ್ತಂಗೆ Calcium ಕಡಿಮೆ ಆಗುತ್ತೆ, Calcium ಕಡಿಮೆ ಬೋನ್ ಸ್ಟ್ರೆಂತ್ ಕಡಿಮೆ ಆಗುತ್ತೆ, ಮಸಲ್ ಫಂಕ್ಷನ್ಸ್ ಕಡಿಮೆ ಆಗುತ್ತೆ, ಬೋನ್ ಬ್ರಿಟಲ್ ಆಗುತ್ತೆ, ಫ್ರ್ಯಾಕ್ಚರ್ ಆಗೋ ಚಾನ್ಸ್ ಜಾಸ್ತಿ. ಹಾಗೆ Calcium ರಿಚ್ ಫುಡ್, ನಾನು Calcium ಕುರಿತಾಗಿ ಒಂದು ಫುಲ್ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ತಾವು ನೋಡಿ, ಲಕ್ಷಾಂತರ ರೂಪಾಯಿ ಲಕ್ಷಾಂತರ ವ್ಯೂಸ್ ಆಗಿದೆ ಅದು. ಸೊ ನಾನು ಹೇಳ್ದಂಗೆ Calcium ಭಾಳ ಭಾಳ ಮುಖ್ಯ ವಯಸ್ಸಾದವ್ರಿಗೆ. Calcium ನಿಮ್ಗೆ ಗೊತ್ತೇ, milk and milk products, ragi is the richest source of calcium ಅಂತ ಹೇಳ್ತೀನಿ. ಸೊ ರಾಗಿನ ಯಥೇಚ್ಛವಾಗಿ ಬಳಸ್ಬೋದು, ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಬಳಸ್ಬೋದು, ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ತೊಗೋಬೋದು, ನಾನ್ ವೆಜ್ ಐಟಮ್ಸ್ ಇರುತ್ತೆ. ಸೊ Calcium ರಿಚ್ ಫುಡ್ ತೊಗೊಳೋದ್ರಿಂದ ನಿಮಗೆ Calcium ಡೆಫಿಷಿಯನ್ಸಿ ಕಡಿಮೆ ಮತ್ತು ಬೋನ್ ಸ್ಟ್ರಾಂಗ್ ಆಗುತ್ತೆ, ಮಸಲ್ಸ್ ಫಂಕ್ಷನ್ ಕೂಡ ಭಾಳ ಅನುಕೂಲ ಆಗುತ್ತೆ. ನಂಬರ್ ನಾಲ್ಕನೇ ಬಂದು ವೈಟಮಿನ್ ಬಿ ಸಿಕ್ಸ್ ಅಂತ ಹೇಳ್ತೀವಿ. ವೈಟಮಿನ್ ಬಿ ಸಿಕ್ಸ್ ಕೂಡ ನಿಮಗೆ ಮಲ್ಟಿವಿಟಮಿನ್ಸ್ ಎಲ್ಲ ಅದೊಂದು. ಸೊ ಹಂಗಾಗಿ ವಯಸ್ಸಾದಾಗ ಮಲ್ಟಿವಿಟಮಿನ್ಸ್ ಕೂಡ ಕೆಲವು ಕೋರ್ಸ್ ತೊಗೊಳಕ್ಕೆ ಹೇಳ್ತೀವಿ ನಾವು. ವೈಟಮಿನ್ ಬಿ ಸಿಕ್ಸ್ ಕೂಡ ಕಡಿಮೆ ಆದಾಗ ಬ್ರೈನ್ ಫಂಕ್ಷನ್ಗೆ ಹೆಲ್ಪ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. Blood cells, R bloods R B C ಅಂತ ರೆಡ್ ಬ್ಲಡ್ ಸೆಲ್ಸ್ ಫಾರ್ಮೇಷನ್ ಕೂಡ ಪ್ರಾಬ್ಲಮ್ ಆಗುತ್ತೆ ಗೆಳೆಯರೆ. ಸೊ ಹಾಗೆ ವೈಟಮಿನ್ ಬಿ ಸಿಕ್ಸ್ನ ತೊಗೊಳಂತ ತೊಗೊಳ್ಳೋದು. ವೈಟಮಿನ್ ಬಿ ಗೊತ್ತಂಗೆ ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಇರುತ್ತೆ, ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಇರುತ್ತೆ, ಚಿಕನ್ ಇರುತ್ತೆ. ಸೊ ಮಲ್ಟಿವಿಟಮಿನ್ಸ್ ಕೂಡ ನಾನು ಹೇಳಿದಂಗೆ ಅಬ್ಸಾರ್ಪ್ಷನ್ ಕೆಪಾಸಿಟಿ ಕಡಿಮೆ ಆಗೋದ್ರಿಂದ ಒಂದು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್, ಎಷ್ಟೊಂದು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ ಬರ್ತದೆ. ಫಿಸಿಷಿಯನ್ಸ್ ಹೋದರೆ ಡೈ ಕಂಪಲ್ಸರಿ ಒಂದು ಮಲ್ಟಿವಿಟಮಿನ್ ಆ್ಯಡ್ ಮಾಡಿರ್ತಾರೆ. ಸೊ ಹಾಗೆ ಸ್ವಲ್ಪ ಮಲ್ಟಿವಿಟಮಿನ್ ಸಪ್ಲಿಮೆಂಟೇಷನ್ ತೊಗೊಳ್ಳೋದು ಭಾಳ ಒಳ್ಳೆಯದು. ನಾವಾಗಲೇ ಹೇಳ್ದಂಗೆ ನಮಗೆ ಆಹಾರ ಪದ್ಧತಿಯಲ್ಲಿ ಸಿಗುತ್ತೆ, ಬಟ್ ಅದನ್ನು ಅಬ್ಸಾರ್ಪ್ಷನ್ ಮಾಡೋ ಕೆಪಾಸಿಟಿ, ಡೈಜೆಷನ್ ಕೆಪಾಸಿಟಿ ಕಡಿಮೆ ಆಗೋದ್ರಿಂದ ಎಕ್ಸ್ಟ್ರಾ ಸಪ್ಲಿಮೆಂಟೇಷನ್ ತೊಗೊಂಬಿಡೋದು ಭಾಳ ಒಳ್ಳೆಯದು. ನಂಬರ್ ಐದು ಬಂದು ಮೆಗ್ನೀಷಿಯಮ್ ಅಂತ ಹೇಳ್ತೀವಿ. ನಿಮ್ಗೆ ಗೊತ್ತಂಗೆ ಮೆಗ್ನೀಷಿಯಮ್ ಕಡಿಮೆ ಆದಾಗ ಕೂಡ ಕ್ರಾಂಪ್ಸ್, ಎಸ್ಪೆಷಲಿ ತೊಡೆ ಮಾಂಸದಲ್ಲಿ ಅಥವಾ ಮೀನು ಕಂಡ್ರೆ ಕಾಫ್ ಮಸಲ್ಸ್ ಕ್ರಾಂಪ್ಸ್ ಟೈಟಾಗಿ ಹಿಡ್ಕೊಂಡ್ಬಿಡುತ್ತೆ. ಎಷ್ಟೊಂದು ಜನ ಪೇಷಂಟ್ ಸಹ ನೈಟ್ ನಿದ್ದೆ ಬರಲ್ಲ, ಬಾಯಿ ಬಡ್ಕೊಂಡ್ಬಿಡ್ತಾರೆ, ನನ್ನ ಹೆಂಡತಿ ಮಧ್ಯರಾತ್ರಿ ಎದ್ಬಿಡ್ತಾಳೆ ಸರ್ ಅಂತಾರೆ. ಹೆಂಡತಿ ಬಂದು ಗಂಡ ಸಹ ನೈಟ್ ನಿದ್ದೆಲ್ಲ ಕೊಡಲ್ಲ, ಯಜಮಾನ್ರು ಟೈಟಾಗಿ ಇಟ್ಕೊಂಡ್ಬಿಡುತ್ತೆ, ಮಾಂಸಖಂಡ ಬಾವಿ ಬಡ್ಕೊತಿರ್ತಾರೆ ಅಂತ ಹೇಳ್ತಾರೆ. ಸೊ ಕ್ರಾಂಪ್ಸ್ ಗೊತ್ತಾಗೇನೆ ಎರಡು ಮೂರು ವೀಡಿಯೋ ಮಾಡಿದ್ದೀನಿ, ದಯವಿಟ್ಟು ಆ ವೀಡಿಯೋಗಳು ನೋಡಿ. ಸೊ ಮೆಗ್ನೀಷಿಯಮ್ ಕಡಿಮೆ ಆದಾಗ ಈ ಥರ ಮಸಲ್ಸ್ ಕ್ರಾಂಪ್ಸ್ ಆಗೋದು ಜಾಸ್ತಿ, ನರ್ವ್ ಫಂಕ್ಷನ್ಸ್ ಕೂಡ ಎಫೆಕ್ಟ್ ಆಗುತ್ತೆ, ಸರಿಯಾಗಿ ನಿದ್ದೆನೂ ಕೂಡ ಬರಲ್ಲ ಗೆಳೆಯರೆ. ವಯಸ್ಸಾದವ್ರಿಗೆ ಈ ಥರ ಮೆಗ್ನೀಷಿಯಮ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮೆಗ್ನೀಷಿಯಮ್ ರಿಚ್ ಫುಡ್ ಅದನ್ನು ಒಂದು ವೀಡಿಯೋ ಮಾಡಿ ದಯವಿಟ್ಟು ನೋಡಿ. ಗ್ರೀನ್ ಲೀಫ್ ವೆಜಿಟೇಬಲ್ಸ್ ತೊಗೋದು, ಮೆಗ್ನೀಷಿಯಮ್ ಸಪ್ಲಿಮೆಂಟೇಷನ್ಸ್ ಕೂಡ ತೊಗೋದು. ಸೊ ಈ ರೀತಿ ಆಹಾರ ಪದಾರ್ಥ ತೊಗೊಂಡಾಗ ಮೆಗ್ನೀಷಿಯಮ್ ಯಥೇಚ್ಛವಾಗಿ ನಿಮ್ಮ ಬಾಡಿ ಸಿಗುತ್ತೆ, ಮಸಲ್ಸ್ ಫಂಕ್ಷನ್ಗೆ ಕ್ರಾಂಪ್ಸ್ ಆಗೋದಕ್ಕೆ ಅವಕ್ಕೆಲ್ಲ ಅವಾಯ್ಡ್ ಆಗುತ್ತೆ, ನರ್ವ್ ಫಂಕ್ಷನ್ ಕೂಡ ಭಾಳ ಹೆಲ್ಪ್ ಆಗುತ್ತೆ ಗೆಳೆಯರೆ. ಹಾಗೆ ಮೆಗ್ನೀಷಿಯಮ್ ಕೂಡ ತಾವು ವಯಸ್ಸಾದ ಅರವತ್ತು ವರ್ಷ ದಾಟಿದ್ರು ಸ್ವಲ್ಪ ಸಪ್ಲಿಮೆಂಟೇಷನ್ ತೊಗೊಳ್ಳೋದು ನಿಮ್ಮ ಹೆಲ್ತ್ಗೆ ಭಾಳ ಭಾಳ ಅನುಕೂಲಕಾರಿ, ಭಾಳ ಭಾಳ ಉಪಕಾರಿ. ನಂಬರ್ ಆರನೇದು ವೈಟಮಿನ್ ಕೆ. ನೋಡಿ, ವೈಟಮಿನ್ ಕೆಗೆ ಭಾಳ ಜನ ಗೊತ್ತೇ ಇರಲ್ಲ. ಸೊ ವೈಟಮಿನ್ ಕೆ ಕೂಡ ಭಾಳ ಇಂಪಾರ್ಟೆಂಟ್ ನಮ್ಮ ದೇಹದಲ್ಲಿ. ನೋಡಿ, ಇವಕ್ಕೆಲ್ಲ ನಾವು ಹೇಳೋದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಬೇಕು, ಬಟ್ ಖಂಡಿತ ಬೇಕು. ಅವು ಇಲ್ಲದಾದ್ರೆ ದೇಹದಲ್ಲಿ ಫಂಕ್ಷನ್ಸ್ ಕರೆಕ್ಟ್ ಆಗಲ್ಲ, ಹೆಲ್ತ್ ಇಂಪೇರ್ ಆಗುತ್ತೆ. ನೋಡಿ, ವೈಟಮಿನ್ ಕೆ ನಿಮಗೆ ಬ್ಲಡ್ ಕ್ಲಾಟಿಂಗ್ ಆಗೋದಕ್ಕೆ ಭಾಳ ಭಾಳ ಇಂಪಾರ್ಟೆಂಟು. ಸೊ ವೈಟಮಿನ್ ಕೆ ಇಲ್ಲ ಅಂದರೆ ಬ್ಲಡ್ ಕ್ಲಾಟಿಂಗ್ ಹೆಚ್ಚು ಕಡಿಮೆ ಆಗುತ್ತೆ. ಸೊ ವೈಟಮಿನ್ ಕೆ ಜೊತೆಗೆ ಬೋನ್ ಸ್ಟ್ರೆಂತ್ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಕೆಲವು ನಾನು ಆರ್ಥೋಪೆಡಿಕ್ ಸರ್ಜನು ಕೆಲವು ಮಾತ್ರೆಗಳು ಕ್ಯಾಲ್ಸಿಯಮಲ್ಲಿ ಕಾಂಬಿನೇಷನ್ ಬಂದ್ಬಿಡುತ್ತೆ, ವೈಟಮಿನ್ ಕೆ ಕಾಂಬಿನೇಷನ್ ಆಗಿ ಬರುತ್ತೆ, ಮೆಗ್ನೀಷಿಯಮ್ ಕಾಂಬಿನೇಷನ್ ಆಗುತ್ತೆ, ಜಿಂಕ್ ಕಾಂಬಿನೇಷನ್ ಆಗಿ ಬರುತ್ತೆ. ಸೊ ಇವೆಲ್ಲ ತೊಗೊಳೋದ್ರಿಂದ ಬೋನ್ ಸ್ಟ್ರೆಂತ್ಗೂ ಹೆಲ್ಪ್ ಆಗುತ್ತೆ, ಬ್ಲಡ್ ಫಂಕ್ಷನ್ಸ್ ಕೂಡ, ಬ್ಲಡ್ ಕ್ಲಾಟಿಂಗ್ ಅದು ಕೂಡ ಹೆಲ್ಪ್ ಆಗುತ್ತೆ. ಸೊ ವೈಟಮಿನ್ ಕೆ ಕೂಡ ನಿಮಗೆ ವಯಸ್ಸಾದಲ್ಲಿ ಕಡಿಮೆ ಆಗುತ್ತೆ. ಸೊ ಗ್ರೀನ್ ಲೀಫ್ ವೆಜಿಟೇಬಲ್ಸಲ್ಲಿ, ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸಲ್ಲಿ ಸಾಕಷ್ಟು ವೈಟಮಿನ್ ಕೆ ಸಿಗುತ್ತೆ. ಸ್ಪೈನಾಕ್ ಅಂತೀವಿ, ಅದರಲ್ಲಿ ಸಿಗುತ್ತೆ. ಆ ವೈಟಮಿನ್ ಕೆ ಅವು ತೊಗೊಂಡಾಗ ಏನಾಗುತ್ತೆ, ನಿಮಗೆ ನ್ಯೂಟ್ರಿಯೆಂಟ್ಸಲ್ಲಿ ಯಥೇಚ್ಛವಾಗಿ ಸಿಕ್ಕಿದಾಗ ನಿಮಗೆ ಕೇಲ್ ಅಂತೀವಿ, ಸ್ಪೈನಾಕ್ ಅಂತೀವಿ, green leaf vegetables, broccoli, Brussels sprouts ಅಂತೀವಿ, ಎಲ್ಲ ಆಹಾರ ಪದಾರ್ಥದಲ್ಲೂ ಕೂಡ ನಿಮ್ಗೆ ಯಥೇಚ್ಛವಾಗಿ ವೈಟಮಿನ್ ಕೆ ಸಿಗುತ್ತೆ. ಸೊ ವೈಟಮಿನ್ ಕೆ ತೊಗೊಳ್ಬೋದು. ಇಲ್ಲ ಹೆಚ್ಚಿನ ಸಂದರ್ಭದಲ್ಲಿ ನಿಮ್ಗೆ ಹೇಳ್ದಂಗೆ ಮಲ್ಟಿವಿಟಮಿನ್ಸ್ ವೈಟಮಿನ್ ಕೆ ಕೂಡ ನೀವು ಎಕ್ಸ್ಟ್ರಾ ಬರ್ಸ್ಕೊಳ್ಳೋದು ಒಳ್ಳೆಯದು. ಸೊ ಈ ಈ ರೀತಿಯ ಆರು ಇನ್ನು ಏನು ಮಿನರಲ್ಸ್ ಆ್ಯಂಡ್ ವೈಟಮಿನ್ಸ್ ಇರೋದ್ರಿಂದ ಅರವತ್ತು ವರ್ಷ ದಾಟ್ದವ್ರಿಗೆ ಭಾಳ ಸಮಸ್ಯೆ ಆಗೋ ಚಾನ್ಸ್ ಇರುತ್ತೆ. ಸೊ ಹಾಗೆ ಆರು ವೈಟಮಿನ್ಸ್ ಮಿನರಲ್ಸ್ನ ತಲೆ ಇಟ್ಕೊಳ್ಳೋ ರೆಗ್ಯುಲರ್ ಉಪಯೋಗಿಸ್ಬೇಕಾಗತ್ತೆ ಗೆಳೆಯರೆ. ಸೊ ಗೆಳೆಯರೆ, ಹೇಳಿದ್ನಲ್ಲ ಆರು ಮಿನರಲ್ಸ್ ಮತ್ತು ವೈಟಮಿನ್ಸು ಯಾವ್ಯಾವುದು ವಯಸ್ಸಾದ್ರೆ ಎಸ್ಪೆಷಲಿ ಅರವತ್ತು ವರ್ಷ ದಾಟ್ದವ್ರಿಗೆ ಬೇಕಾಗತ್ತೆ ಅಂತ. ನಿಮ್ಮ ಮನೆಯಲ್ಲಿ ನಿಮ್ಮ ವಯಸ್ಸಾದ ತಂದೆ ಇರ್ತಾರೆ, ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಅಜ್ಜ ಅಜ್ಜಿ ಇರ್ತಾರೆ. ದಯವಿಟ್ಟು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಅವ್ರು ನೋಡಲಿ, ಅವ್ರಿಗೂ ಲೈಕ್ ಮಾಡೋಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪ್ರತಿಯೊಂದು ವಿಡಿಯೋ ನೀವೇ ಫಾಲೋ ಮಾಡ್ತಾ ಕೂತ್ಕೊಳ್ಳೋಕ್ಕಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ಅವ್ರಿಗೆ ಇಂಟಿಮೇಷನ್ ಹೋಗುತ್ತೆ, ಒಂದು ಬೆಲ್ ಐಕನ್ ಎಲ್ಲದಕ್ಕೂ ಇದು ಮಾಡ್ಕೊಳ್ಳಿ. ಸೊ ಪ್ರತಿ ವಾರಕ್ಕೆ ಮೂರು ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಹ್ಯಾಂಡಲ್ ಆಗ್ತಾ ಇರ್ತೀನಿ. ದಯವಿಟ್ಟು ತಾವು ನೋಡಲಿ, ಫಾಲೋ ಮಾಡೋಕ್ಕೆ ಹೇಳಿ. ಸೊ ಉತ್ತಮವಾದ ವೀಡಿಯೋ ವಯಸ್ಸಾದ ಖಂಡಿತ ಖಂಡಿತ ಇವಾಗಲೇ ಫಾಲೋ ಮಾಡಿ, ಅವ್ರು ನೋಡಲಿ, ಅವ್ರ ಆರೋಗ್ಯ ಚೆನ್ನಾಗಿರಲ್ಲ. ವಯಸ್ಸಾದವರು ಅಪ್ಪ ಅಮ್ಮ ನಕ್ನದು ಖುಷಿಯಾಗಿ ಕಣ್ಮುಂದೆ ಅದೇ ದೊಡ್ಡ ಸೌಭಾಗ್ಯ ನಮಗೆ ಅಲ್ವಾ. ಸೊ ಹಾಗೆ ವಯಸ್ಸಾದ ದಯವಿಟ್ಟು ವೀಡಿಯೋನ ಫಾಲೋ ಮಾಡಿ. ಬರೀ ನೋಡಿದ್ರಾಗಲ್ಲ, ನಾನು ಹೇಳಿದ್ದನ್ನು ಅದನ್ನು ಮನನ ಮಾಡಿಕೊಂಡು ಅದನ್ನು ಚಿಂತನೆ ಮಾಡಿ ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ನ ತೊಗೊಳಕ್ಕೆ ಹೇಳಿ. ಆವಾಗ ಅವ್ರು ಹೆಲ್ತಿ ಆಗಿರ್ತಾರೆ. Let us be all healthy. Wish you happy healthy life. Once again doctor Muralidhara, ತುಮಕೂರಿಂದ Raksha super special hospital, Tumakuru. All the best.